ವಿವೇಕ, ವಿಚಾರ, ವಿಶ್ಲೇಷಣೆಯೊಂದಿಗೆ Bharat One Kannada.
Yelanduru ತಾಲೂಕಿನ Boodithittu ಗ್ರಾಮದಲ್ಲಿ ಕಲುಷಿತ ನೀರು ಪೂರೈಕೆಯಾಗುತ್ತಿದ್ದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪೂರೈಕೆಯಾಗುತ್ತಾ ಇರುವ ನೀರಿನಲ್ಲಿ 100ಕ್ಕೂ ಹೆಚ್ಚು TDS ಕಂಡುಬಂದಿದ್ದು ಕುಡಿಯಲು ಯೋಗ್ಯವಲ್ಲ ಎನ್ನಲಾಗಿದೆ. ಕಲುಷಿತ ನೀರಿನಿಂದ ಕಿಡ್ನಿ ಹಾಗೂ ಹೃದಯ ಸಂಬಂಧಿ ಕಾಯಿಲೆಗಳು ಹೆಚ್ಚಾಗುತ್ತಿವೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಗ್ರಾಮದಲ್ಲಿ ಚರಂಡಿ ಹೂಳೆತ್ತದೆ ಸ್ವಚ್ಛತೆ ಮರೀಚಿಕೆಯಾಗಿದ್ದು ರೋಗ ಭೀತಿಯ ವಾತಾವರಣ ನಿರ್ಮಾಣವಾಗಿದೆ. ಸಮಸ್ಯೆಗಳಿಗೆ ಸ್ಪಂದಿಸಿಲ್ಲ ಎಂದು ಆರೋಪಿಸಿ ತೆರಿಗೆ ವಸೂಲಿಗೆ ಬಂದಿದ್ದ PDO ಅವರನ್ನ ಗ್ರಾಮಸ್ಥರು ಘೇರಾವ್ ಮಾಡಿದರು. ನರೇಗಾ ಕಾಮಗಾರಿಗಳಲ್ಲಿ ದುರುಪಯೋಗವಾಗಿದೆ ಎಂದು ಆರೋಪಿಸಿ PDO ಬದಲಾವಣೆಗೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ವ್ಯಾಪ್ತಿ ಬರ್ತಕ್ಕಂಥ Boodithittu ಗ್ರಾಮ PCC ಅಧ್ಯಕ್ಷರು Boodithittu ಜಗದೀಶ್ ಅಂತ ನನ್ನ ಹೆಸರು. ಈಗ ನಮ್ಮೂರ್ದು ಕುಡಿಯೋ ನೀರು ಸಮಸ್ಯೆ ಕಳೆದ 5 ವರ್ಷದಿಂದಲೂ ಕೂಡ ನಮ್ಮ ಗ್ರಾಮದಲ್ಲಿ ಕುಡಿಯೋ ನೀರು ಸಮಸ್ಯೆ ತಲೆದೋರಿದೆ. ಇದನ್ನು ನಾವು ಹಲವು ಬಾರಿ GramaPanchayat, ಗ್ರಾಮ ಸಭೆಗಳಲ್ಲಿ, ವಾರ್ಡ್ ಸಭೆಗಳಲ್ಲಿ ನಾವು ಕಂಪ್ಲೇಂಟ್ ಮಾಡಿದ್ರು ಕೂಡ ಇದುವರೆಗೂ.
ನಮಸ್ಕಾರ. ಇಂತಹ ಇನ್ನಷ್ಟು ಸುದ್ದಿಗಳಿಗೆ Bharat One Kannada channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.